ನಿರ್ದೇಶಕರಾಗೋದು ಡಿಫ್ರೆಂಟ್, ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಹೋಗುತ್ತೆ. ಆದರೆ ನಿರ್ಮಾಣ ಇದೆಯಲ್ಲ, ಅದು ಬಿಗ್ ಚಾಲೆಂಜ್. ಕೆಲವೊಂದು ವಿವಾದಗಳನ್ನು ನಾವು ನೋಡಿದ್ದೀವಿ. ನಿರ್ಮಾಪಕರು ಸರಿಯಾಗಿ ದುಡ್ಡು ಕೊಡಲಿಲ್ಲ ನಮಗೆ, ನಮಗೆ ಕೊಡಲೇ ಇಲ್ಲ, ಇನ್ನೂ ಕೊಟ್ಟಿಲ್ಲ ಮತ್ತು ಮಗದೊಂದು. How stressful ಅಂದರೆ ಎಷ್ಟು ಕಷ್ಟ ಒಬ್ಬ ನಿರ್ಮಾಪಕ ನಿರ್ಮಾಣ ಸಂಸ್ಥೆಯನ್ನು ನಡೆಸೋದು ಅಥವಾ ನಿರ್ಮಾಪಕಿಯಾಗೋದು? ಸ್ಟ್ರಗಲ್ ಇದೆಯಾ ತುಂಬ?
ಖಂಡಿತ. ಅಂದರೆ ನಮ್ಮನ್ನು ನಂಬಿ ಎಷ್ಟೋ ಜನ ಬಂದಿರ್ತಾರೆ. ಅಂದರೆ ಒಂದು ಕಾಫಿ ಟೀ ಕೊಡೋ ಹುಡುಗನಿಂದ ಹಿಡಿದು ತುಂಬ ಎಕ್ಸ್ಪೆನ್ಸಿವ್ ಪೇಮೆಂಟ್ ತೊಗೊಳ್ಳೋಂಥ ಒಂದು ಆರ್ಟಿಸ್ಟ್ವರೆಗೂ ನಮ್ಮನ್ನು ನಂಬಿ ಹಲವಾರು ಜನ ಬಂದಿರ್ತಾರೆ ಒಂದು ಪ್ರಾಜೆಕ್ಟಿಗೆ. ಸೊ ನಮಗೆ ಸಾಕಷ್ಟು ಪ್ರೆಷರ್ಗಳಿರುತ್ತೆ. ನಾವೆಲ್ಲಿಂದನೋ ಹಣ ತಂದು ನಾವು ಸೀರಿಯಲ್ ಶುರು ಮಾಡಿದಾಗ ಅದು ಸಕ್ಸಸ್ ಆಗ್ಬೋದು, ಫೇಲ್ಯೂರ್ ಆಗ್ಬೋದು. ಹಂತ ಹಂತವಾಗಿ ಅದನ್ನು ಹೇಗೋ ನಾವು ಬಗೆಹರಿಸ್ಕೊಂಡು ಮುಂದಕ್ಕೆ ತೊಗೊಳ್ಳೋ ಪ್ರಯತ್ನದಲ್ಲಿರ್ತೀವಿ. But at the same time ಈ ನಮ್ಮನ್ನು ನಂಬಿ ಬಂದವರಿಗೆ ನಾವು ಸರಿಯಾದ ಸಮಯದಲ್ಲಿ ಹಣ ಕೊಡೋಕ್ಕಾಗದೇ ಇರೋದು ವೆರಿ ಸ್ಟ್ರೆಸ್ಫುಲ್. ತುಂಬ ಬೇಜಾರಾಗ್ತಿರುತ್ತೆ ಮೈಂಡ್ಗೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಾವು ಹೇಳ್ತಿರ್ತೀವಿ ಅವ್ರಿಗೆ, ನಿಮ್ಗೆ ಅರ್ಥ ಆಗಲ್ವಾ ನೋಡಿ, ಹಿಂಗೆ ಹಿಂಗೆ ಆಗಿದೆ, ಇದು ಈ ಥರ ಇದೆ, ಸರಿ ಕರೆಕ್ಟು. ಬಟ್ ಅವ್ರು ಯಾರನ್ನ ನಂಬಿ ಬಂದಿದ್ದಾರೋ ಅವ್ರವ್ರ ಕೈ ಹಿಡಿಲೇಬೇಕಲ್ಲ, ಅವ್ರವ್ರ ಜೊತೆ ನಿಲ್ಲೇಬೇಕಲ್ಲ.
ಹ್ಮ್.
So that is their point.
Hmm.
So ಅದನ್ನು ತೂಗಿಸ್ಕೊಂಡು ಹೋಗೋದು ತುಂಬ ಕಷ್ಟ.
ಹ್ಮ್.
ಅಂದರೆ ಯಾರಿಗೆ ಅದು ಮ್ಯಾಟ್ರ್ ಆಗುತ್ತೋ ಅವ್ರಿಗೆ ಕಷ್ಟ. ಈಗ ನನಗೆ ತುಂಬ ಮ್ಯಾಟ್ರ್ ಆಗುತ್ತೆ. ಅಂದರೆ if I feel ಇದು ಆ ಸಮಯಕ್ಕೆ ನಾನು ಅದನ್ನು ಮಾಡೋಕ್ಕಾಗ್ತಿಲ್ವಲ್ಲ ಅನ್ನೋದು ತುಂಬ ಫೀಲ್ ಆಗುತ್ತೆ ನನಗೆ.
ಹ್ಮ್.
But the same time as a business woman ಅದನ್ನು ಹೇಗೆ ಡೀಲ್ ಮಾಡಬೇಕು ಹಾಗೆ ಡೀಲ್ ಮಾಡಬೇಕು, ಮುಂದುವರಿಬೇಕು.
ಹ್ಮ್. ಹ್ಮ್.
ಸೊ ಅದು ಹೀಗೇ ಇರಲ್ಲ, it's a cycle. So ಹಿಂಗಿದ್ದಿದ್ದು ನಾಳೆ ಮೇಲಕ್ಕೆ ಹೋಗುತ್ತೆ. It is a cycle, so take it. ಅದನ್ನು ನಿಭಾಯಿಸ್ಕೊಂಡು ಹೋಗ್ಬೇಕಷ್ಟೆ.
ಸೊ ಒಂದು ರೀತಿ ಸ್ಟ್ರೆಸ್ಸು ಇದೆ, ಆ ಸ್ಟ್ರೆಸ್ಸನ್ನು ಇದನ್ನು ಎಂಜಾಯ್ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಕೆಲವು ನಿರ್ದೇಶಕರ ಬಗ್ಗೆ ನಾನು ಕೇಳಿದ್ದೀನಿ, ಅವ್ರಿಗೆ ಜೋರು ಕೋಪ ಬಂದಾಗ ಬಾಯಿಗೆ ಬಂದಂಗೆ ಬೈತಾರಂತೆ. ನೀವು ನಿರ್ಮಾಪಕಿಯಾಗಿ ಬೈತೀರಾ, ನಿರ್ದೇಶಕಿಯಾಗಿ ಬೈತೀರಾ?
ಎಲ್ಲ ಥರವಾಗೂ ಬೈದ್ಬಿಟ್ಟಿದ್ದೀನಿ, ಎಲ್ಲ ಎಲ್ಲ ರೋಲಲ್ಲೂ ಬೈದಿದ್ದೀನಿ ನಾನು. ಬಟ್ ಏನಂದರೆ ಇವತ್ತಿನ ಜನ್ರೇಷನ್ ಚೇಂಜ್ ಆಗಿದೆ ಭಾವನಾ.
ಹಾಂ ಹಾಂ.
ನಮಗೆ ಫಾರ್ ಎಕ್ಸಾಂಪಲ್ ನಾವು ಆ್ಯಕ್ಟ್ ಮಾಡೋ ಕಾಲದಲ್ಲಿ ನಾವೊಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ಗೂ ಹೆದರ್ಕೋತಿದ್ವಿ.
ಹ್ಮ್. ಹ್ಮ್.
ಲೇಟಾಗಿ ಹೋದರೆ ಆ ಮ್ಯಾನೇಜರ್ ಏನೋ ಒಂದು 7:30ಗೆ ಬನ್ನಿ ಅಂದಿದ್ರೆ, ನಾನು ಸಪೋಸ್ ಒಂದು 7:45 8 ಗಂಟೆಗೆ ಹೋದರೆ ನಮ್ಮಲ್ಲೊಂದು ಗಿಲ್ಟು ಮತ್ತು ಭಯ ಇತ್ತು. ನಾಳೆ ಅವರೆಲ್ಲಿ ಬೇರೆ ಪ್ರೊಡಕ್ಷನ್ ಅವ್ರಿಗೆ ಹೇಳಿ, ಅವ್ರು ತುಂಬ ಅವ್ರಿಗೆ ಟೈಮಿಂಗ್ಸ್ ಎಲ್ಲ ಇಲ್ಲಪ್ಪ, ಅವ್ರು ಹೆಂಗೋ ಬರ್ತಾರೆ ಅಂದ್ಬಿಟ್ರೆ ಕೆಲಸ ಸಿಗದೆ ಹೋಗಬಹುದು ಅನ್ನೋ ಭಯ ಇತ್ತು. ನಿರ್ದೇಶಕರು ಅಂದ ತಕ್ಷಣ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಬೇಕು, ಅವ್ರು ಹೇಗೆ ಅದನ್ನು ಪಾತ್ರನ ನಿಭಾಯಿಸ್ಬೇಕು ಅಂತಾರೋ ಹಾಗೆ ಮಾಡಬೇಕು. ಪೇಮೆಂಟ್ ವೈಸು ಅಷ್ಟೇ, ಅವ್ರು ಏನು ಹಾಂ ಸರ್, ಹಾಂ ಸರ್, ನೀವೇನು ಕೊಟ್ಟರು okay sir, no problem sir, ಸದ್ಯ ಅವಕಾಶ ಕೊಟ್ಟರಲ್ಲ ಸಾಕು.
ಹ್ಮ್.
ಈ ಥರದ ಮೋಡಲ್ಲಿ ಒಂದು ವರ್ಗ, ಒಂದು ಜನ್ರೇಷನ್ ಇತ್ತು ಇತ್ತು.
ಇತ್ತು. ಹ್ಮ್.
ಈಗೇನಾಗಿದೆ, Everything has become money.
Commercial.
Every minute has become money. My presence is money. So ಏನಾಗುತ್ತೆ ನಿಮಗೆ, ನಿಮ್ಮ ಫೀಲ್ಡಲ್ಲಿ ನೀವು ಆ ಥರ ಕ್ಯಾಲ್ಕುಲೇಟ್ ಮಾಡ್ಬೋದಾ ಅಂತ ನೀವು ತಿಳ್ಕೊಬೇಕಾಗತ್ತೆ.
ಹ್ಞೂ
I told you it's a creative field. ಅಂದರೆ ನೀನೊಂದು ಸೀನ್ ಯಾವುದೋ ಶುರು ಮಾಡಿದಾಗ ಒಬ್ಬ ನಿರ್ದೇಶಕನಿಗೆ ಆ ಸೀನ್ನ ಇನ್ನೇನೋ ಮಾಡಿ ಇನ್ನೇನೋ ಮಾಡಿದಾಗ ಅದು ಅದ್ಭುತವಾಗಿ ಬರಬಹುದಲ್ಲ ಅನ್ಸ್ಬೋದು.
ಹ್ಞೂ
ಸೊ ಆಗ ಅವನೊಂದಷ್ಟು ಸಮಯ ತೊಗೊಂಡು ಆ ಸೀನ್ನ ಹೆಚ್ಚು ಟೈಮ್ ಕೊಟ್ಟು ಮಾಡ್ಬೋದು.
ಹ್ಞೂ
ಆ ಟೈಮ್ ನೀನು ಕೊಡಲ್ಲ. ಇಲ್ಲ, ನಾನು ನೋಡಿ 8:30ಗೆ ಬಂದಿದ್ದೀನಿ, 8:30ಗೆ ಹೊರಡಬೇಕು.
ಈಗ ಹಂಗಿದಾರಾ?
ಹಾಂ, ಖಂಡಿತ.
ಹಾಂ.
8:30ಗೆ ಬಂದಿದ್ದೀನಿ, 8:30ಗೆ ಹೊರಡಬೇಕು.
ಹ್ಞೂ.
ಸೊ ನೀವು ಅದು ಮಧ್ಯದಲ್ಲಿ ನೀವು ಅದೇನೋ ನಿಮ್ಮ ಕ್ರಿಯಾ ಅದೆಲ್ಲ ನಮಗೆ ಬೇಡ.
ಓ,
We will just have do our job and get out from here. We are paid for so and so, so and so, so and so. So ಅವಾಗ ಏನಾಗುತ್ತೆ, ನಿನ್ನ ಕೆಲಸದ ವಾತಾವರಣ ಇರ್ಬೋದು, ಎವ್ರಿಥಿಂಗ್ ಬಿಕಮ್ಸ್ ಬಿಸ್ನೆಸ್.
ಈಗ ಹಂಗಾಗಿದೆಯಾ?
ಹಾಂ, ಎಲ್ಲ ಕಡೆ ಏನಾಗುತ್ತೆ, ಆ ಬಾಂಡಿಂಗು, ಆ ಫ್ಯಾಮಿಲಿ ಫೀಲಿಂಗು, ಆ ಪ್ರಾಜೆಕ್ಟ್ ನಮ್ಮದು, ನಾವೆಲ್ಲ ಒಂದು, ಚೆನ್ನಾಗಿ ಮಾಡಬೇಕು, ಅದೆಲ್ಲ ಮುಗೀತು, ಎರ ಮುಗೀತು.
ಹ್ಞೂ.
People are very calculative today.
Is it good or bad?
ಅಂದರೆ ಇವತ್ತಿನ ವಾತಾವರಣಕ್ಕೆ ಅವ್ರು ಅಡ್ಯಾಪ್ಟ್ ಆಗ್ತಾ ಹೋಗ್ತಿದ್ದಾರೆ. Maybe that is good,
ಹ್ಞೂ.
maybe we are backward, we have to adapt to that ಅನ್ಸುತ್ತೆ.
ಓ,
Because ಬದಲಾವಣೆ is something which is inevitable. So you have to get to that groove ನಾವು.
inevitable. ಹ್ಞೂ ಹ್ಞೂ
ಸೊ ನಾ ಮೊದಲಿಂದನೂ ಹಾಗೆ ಭಾವನಾ, ನನಗೇನು ಆ ಟೈಮ್ಗೆ ಆ ಥರ ಬದಲಾವಣೆ ಆಗಬೇಕು, ಅಲ್ಲಿಂದ ಏನೋ ಗ್ರೋತ್ ಇದೆ ಅಂದರೆ ನಾನು ಅದನ್ನು ಯಾವುದೇ ಯೋಚನೆ ಮಾಡದೆ ಕೈಗೆತ್ಕೊಂಡು ಆ ಬದಲಾವಣೆನ ನನ್ನಲ್ಲೂ ನಾನು ಮಾಡ್ಕೊಂಡು ಮುಂದುವರೆದು ಬಿಡ್ತೀನಿ. I think that's how we have to sail through.
ಹ್ಞೂ ಹ್ಞೂ. ಒಂದು ಕ್ಯಾರೆಕ್ಟರ್ ಸೃಷ್ಟಿ, ಒಂದು ಪಾತ್ರದ ಸೃಷ್ಟಿ Shruti Naidu ಅವರ ಮನಸ್ಸಿನಲ್ಲಿ ಹೆಂಗೆ ಕ್ರಿಯೇಟ್ ಆಗುತ್ತೆ?
ಜನರಲಿ ಇದು ಅಬ್ಸರ್ವೇಷನ್ಸ್, ಅಂದರೆ ಲೈಫಲ್ಲಿ ನಾವು ಏನನ್ನು ಗ್ರಹಿಸಿರ್ತೀವಿ, ಎಷ್ಟು ಜನನ್ನ ಭೇಟಿ ಮಾಡಿರ್ತೀವಿ, ಯಾರು ನಮ್ಮ ಬದುಕಿನಲ್ಲಿ ಅತ್ಯಂತ ಇನ್ಫ್ಲುಯೆನ್ಷಿಯಲ್ ಆಗಿರ್ತಾರೆ, ಅದು ಜಾಸ್ತಿ ತಲೆಯಲ್ಲಿ ಕೂತಿರುತ್ತೆ. ಸೊ ನಾವು ಯಾವುದೋ ಒಂದು ಪಾತ್ರ ಏನೋ ಒಂದು ಕ್ರಿಯೇಟ್ ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಆ ಇನ್ಫ್ಲುಯೆನ್ಸ್ ಖಂಡಿತ ಓಡುತ್ತೆ.
ಹ್ಞೂ
ಜೊತೆಗೆ ನಾವು ಓದೋ ಪುಸ್ತಕಗಳಿರ್ಬೋದು, ನಾವು ನೋಡೋ ಸಿನಿಮಾಗಳಿರ್ಬೋದು, ಎಲ್ಲವೂ ನಮ್ಮಲ್ಲಿ ಒಂದು ವರ್ಕಬಲ್ ಆಗಿ ಯಾವುದೋ ಒಂದು ಕ್ಯಾರೆಕ್ಟರ್ ಆಗಿ ಮೂಡುತ್ತೆ.
ಹ್ಞೂ. Then ಆನ್ಸಮಿ, ಕರ್ಣನಂಥ ಪಾತ್ರ ನೀವು ಎಲ್ಲಿ ಕಂಡ್ರಿ? ಎಲ್ಲಿದ್ದಾನೆ ಆ ಹುಡುಗ? ಅವನ ಅಡ್ರೆಸ್ಸು, ಅವನ ಫೋನ್ ನಂಬರು ಏನಾದರೂ ಇದ್ದರೆ ಕೊಡಿ.
ಸಿ ಕೊಡ್ಬೇಕಾ?
ಬಹಳ ಜನ ಹುಡುಗಿರು ಕೇಳ್ತಿದ್ದಾರೆ, ಹಿಂಗಿದ್ದು ಒಂದು ಹುಡುಗ ಹೆಂಗೆ ಇರಕ್ಕೆ ಸಾಧ್ಯ, ಹಿಂಗೆ ಪರ್ಫೆಕ್ಟ್ ಹುಡುಗ ಇರಕ್ಕೆ?
ಅಲ್ಲ, ಅವರೇ ನಮ್ಮ ಕಿರಣ್ ರಾಜ್ ಅವರೇ ಇದ್ದಾರಲ್ಲ, ಅವ್ರ ಮನೆ ಹತ್ರನೇ ಹೋಗಿ ಕೇಳಿ, ಅವರೇ Karna. That's how it is. ಅಂದರೆ
ಹೆಂಗೆ ಅದು ಕರ್ಣನ್ ಪಾತ್ರ ಏನಾದರೂ ಇನ್ಸ್ಪಿರೇಷನ್ ಯಾರನ್ನಾದ್ರೂ ಕಂಡು?
ಇಲ್ಲ, ಅಂದರೆ ನಮ್ಮ ಚಾನೆಲ್ ಟೀಮ್ ಇದನ್ನು ಕೆಲಸ ಮಾಡಿತ್ತು ಆ್ಯಕ್ಚುಲಿ. ಈ ಕತೆನ ಅವರು ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ರು ನನಗೆ ಕೊಡೋಕ್ಕೆ ಮುಂಚೆ.
ಓಕೆ ಓಕೆ.
ಅವರು ತುಂಬಾ ಪ್ರೀತಿಯಿಂದ ಈ ಕತೆ ಮಾಡಿ ಇಟ್ಕೊಂಡಿದ್ರು ಚಾನೆಲ್ ಅವರೇ.
ಹ್ಮ್.
ಅಂದರೆ ಹಿಂಗಿಂಗೆ ಈ ಪಾತ್ರ ಹಿಂಗೆ, ಅವನೊಬ್ಬ ಡಾಕ್ಟರ್ ಆಗಿರ್ತಾನೆ, ಗೈನಕಾಲಜಿಸ್ಟ್ ಆಗಿರ್ತಾನೆ, ಅವ್ನ ತಲೆ ಹಿಂಗೆ ಓಡುತ್ತೆ ಈ ಥರ ಅಂದಾಗ ನಮ್ಮ ರಮೇಶ್ ಇಂದಿರಾ ಅವರು ಅದಕ್ಕೆ ಕೂತು ಅವ್ರ ಜೊತೆ ಸೇರಿ ಇನ್ನೊಂದಷ್ಟು ಅದಕ್ಕೆ ಆ್ಯಡ್ ಆನ್ಸ್ ಮಾಡಿ ಅದೊಂದು ಬೇರೆ ಥರ ರೂಪ ತೊಗೊಂತು.
ಹ್ಮ್.
But it is actually their baby. Zee ಕನ್ನಡದವರೇ ಅದನ್ನು ಕ್ರಿಯೇಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದ ಕತೆ ಅದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆ್ಯಂಡ್ ಅವ್ರಿಗೆ ತುಂಬ ಅದ್ರ ಬಗ್ಗೆ they had pinned hopes that ಇದು ಜನಕ್ಕೆ ಇಷ್ಟ ಆಗೇ ಆಗುತ್ತೆ ಅಂತ.
ಹ್ಮ್.
ಸೊ ಅವರ ನಂಬಿಕೆನ ನಾವು we took it forward.
ಹ್ಮ್, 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 ಹ್ಮ್.
ಆ ಥರ ಆಗಿದ್ದದು.
ರೆಸ್ಪಾನ್ಸ್ ಹೆಂಗೆ ಅನ್ನಿಸ್ತು? ಆ್ಯಂಡ್ I think ಅದರ ಪ್ರೋಮೋಯಿಂದನೇ ಅದ್ರ ಬಗ್ಗೆ ಒಂದು ಕ್ರೇಜ್ ಶುರು ಆಯಿತು ಜನರಲ್ಲಿ.
ಹ್ಞೂ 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 ಹ್ಞೂ
ಈಗ ರೆಸ್ಪಾನ್ಸ್ ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ನಿಮಗೆ ಯಶಸ್ಸು ಬೇಗ ಸಿಗುತ್ತೆ ಅಥವಾ ಅದ್ರ ಬಗ್ಗೆ ಅಪ್ರಿಸಿಯೇಷನ್ನು ಬೇಗ ಸಿಗುತ್ತೆ, ಅದ್ರ ಬಗ್ಗೆ ಕಾಮೆಂಟ್ಸು ಬೇಗ ಬರುತ್ತೆ. ಸೊ ಕರ್ಣಂದು ಶುರುವಾಗಿ ಇವತ್ತಿನವರೆಗೂ ಬಂದು ನಿಂತಿರೋ ಹಾದಿ ಹೇಗೆ ಅನ್ನಿಸ್ತಿದೆ?
ಜನಕ್ಕೆ ಮೊದಲಿಂದಾನೂ ಅದ್ರ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಇತ್ತು. ಅಂದರೆ ನಾ ಹೇಳೋದು, ನೀವು ಹೇಳ್ದಂಗೆ ಒಂದು ಸಣ್ಣ ಪ್ರೋಮೋ ಒಂದು ಇದು ಬರ್ತಿದ್ದಂಗೆ they were attached.
ಹೌದು.
ಆ ಹೈಪ್ ನೋಡೇ ನಮಗೆಲ್ಲ ತುಂಬ ಖುಷಿ ಆಯಿತು, ಇಷ್ಟು ಜನಕ್ಕೆ ಹತ್ರ ಆಗೋಯ್ತಲ್ಲ ಈ ಪ್ರಾಜೆಕ್ಟು. ಅಲ್ಲೇ ಅರ್ಧ ಗೆದ್ವಿ ನಾವು.
ಹ್ಮ್.
Because ನಾವು ಬಿಗಿನಿಂಗ್ ಬಿಡೋವಂಥ ಪ್ರೋಮೋ ಏನಾದರೂ ಜನಕ್ಕೆ ಇಷ್ಟ ಆಗದೆ ಹೋದರೆ ಭಾವನಾ, ಅದೊಂದು ದೊಡ್ಡ ಸರ್ಕಸ್ಸು.
ಹ್ಮ್. ಹ್ಮ್.
ಮತ್ತೆ ನಾವು ಅದೇನೋ ಕ್ರಿಯೇಟ್ ಮಾಡು, ಇನ್ನೊಂದು ಪಾತ್ರ ಆ್ಯಡ್ ಮಾಡು, ಇನ್ನೊಂದು ಪಾತ್ರ ಮೈನಸ್ ಮಾಡು, ಇನ್ನೊಂದೇನೋ ಟ್ರ್ಯಾಕ್ ತೊಗೊಂಬ, ಇದೇನಾಗುತ್ತೆ, ಇದು ನಿರಂತರ ಸರ್ಕಸ್ ಆಗಿಬಿಡುತ್ತೆ ನಮಗೆ.
ಹ್ಮ್.
ಸೊ ಒಂದು 100 ಎಪಿಸೋಡ್ ಆಗೋಷ್ಟ್ರಲ್ಲಿ ಸುಸ್ತಾಗಿ ಹೋಗ್ತೀವಿ ನಾವೆಲ್ಲರೂ.
ಹ್ಮ್.
ಯಾವುದು ಜನಕ್ಕೆ ಇಷ್ಟ ಅಂತಲೇ ಗೊತ್ತಾಗಲ್ಲ. ಕರ್ಣ ಹಂಗಾಗಲೇ ಇಲ್ಲ, ಅದು ಶುರುವಿಂದನೇ ಜನಕ್ಕೆ ತುಂಬ ಆಪ್ತ ಆಗೋಯ್ತು ಆ ಧಾರಾವಾಹಿ. ಪ್ರೋಮೋ ಪ್ರೋಮೋ, ಎರಡನೇ ಪ್ರೋಮೋ, ಎರಡನೇ ಪ್ರೋಮೋಯಿಂದ ಅವ್ರದ್ದೊಂದು ಸಾಂಗ್ ಬಂತು ಕರ್ಣಾನಿಧಿದು. ಸೊ ಅಲ್ಲಿಂದ ಎಲ್ಲರೂ ಅಟ್ಯಾಚ್ ಆಗ್ಬಿಟ್ರು ಆ ಸೀರಿಯಲ್ಗೆ.
ಹ್ಮ್.
ಮದುವೆ ವಿಷಯ ಬಂದಾಗ ಸ್ವಲ್ಪ ನಮಗೆ we were shaky, ಓ ಏನಾಗ್ತಿದೆ, ಜನ ಹೆಂಗೆ ತಗೋತಾ ಇದ್ದಾರೆ ಇದನ್ನು ಅಂತ. ಇನ್ಫ್ಯಾಕ್ಟ್ ನಾವು ಆ ತುಮಕೂರು ಈವೆಂಟ್ ಮಾಡಿದಾಗ ಎಲ್ರದ್ದು ಅದೇ ಕಂಪ್ಲೇಂಟು, ನಮ್ಗೆ ಇಷ್ಟನೇ ಆಗ್ತಾಯಿಲ್ಲ ನೀವು ಮಾಡಿರೋ ಕತೆ, ನಾವು ನೋಡೋದೇ ಇಲ್ಲ ಕರ್ಣನ ಅಂತ. ಹಂಗೆ ಇಲ್ಲೆಲ್ಲ ನೀವು ಅಂದ್ಕೊಂಡಂಗೂ ಆಗತ್ತೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ.
ಹ್ಮ್.
ಸೊ ತುಂಬಾ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಜನ ಕರ್ಣ ಕಥೆನ. So that is nice.
hmm.
But ಜನರ ಪ್ರೀತಿ ಮತ್ತು ಅವ್ರ ಟ್ರ್ಯಾಕ್ಷನ್ ಇಲ್ಲದೆ ನಾವು ಏನೂ ಮಾಡೋಕ್ಕಲ್ಲ ಭಾವನಾ. ಅಂದರೆ ಇಂಟ್ರೆಸ್ಟೇ ಬರಲ್ಲ ಬೆಳಗ್ಗೆ ಎದ್ದು ಶೂಟಿಂಗ್ ಮಾಡೋಕ್ಕಾಗಲಿ.
ಹ್ಮ್. ಹ್ಮ್.
People are so attached and addicted. That's why ನಮಗೊಂದು ಡ್ರೈವ್ ಇದೆ, ಇನ್ನೂ ಏನೋ ಮಾಡ್ಬೇಕು, ಇನ್ನೂ ಏನೋ ಮಾಡ್ಬೇಕು ಅದರಲ್ಲಿ ಅಂತ.
ಹ್ಮ್. ಹ್ಮ್.
So I am very happy that ಅಷ್ಟು ಫಾಸ್ಟಾಗಿ ಜನ ಅದಕ್ಕೆ ಅಟ್ಯಾಚ್ ಆದರು ಮತ್ತು ಅಷ್ಟು ಪ್ರೀತಿ ಕೊಡ್ತಿದ್ದಾರೆ ಕರ್ಣಾಗೆ ಅಂತ.
ಹ್ಮ್. ಅದು.